ಬಕೆಟ್ ತರ್ಲಿಲ್ಲ, ನಾನು ಮರ್ತು ಬಂದ್ಬಿಟ್ಟೆ.
12 ಜನ ಮದ್ವೆ ಮಾಡ್ಬಿಟ್ಟು ಕಾಡೇನೋ ಕೊಂಚಕ್ ಬಂದಿರಿ, ಇನ್ನೊಬ್ಬ ಮಗನ್ಗ ಅಂತ ಅವಳೆ. ಯಾರು ಕಿತ್ತಾಡ್ತಾರೆ, ಪ್ರೀತಿ ಜಾಸ್ತಿ ಇರ್ತದೆ.
ಹಿಂಗೆಲ್ಲ ಹೇಳಿ ಎದುರಿಸ್ತೀರಾ, ಮದ್ವೆ ಆಗಿ ಅಂತೀರಾ?
ಎದೆ ಕಣ್ಣು ಹಿಂಗ ಅಂತಾರೆ, ಹಿಂಗ.
ನೋಡ್ತಾರೆ, ಯೋಚನೆ ಮಾಡಿ.
ನೋಡಿ, ಈಗ Sam Sameer ಮನೆಗೆ ಫಸ್ಟ್ ಟೈಮ್ ಬಂದಿರೋದು ನಾವು. ಸೊ ಪ್ಲಾನೇ ಇರಲಿಲ್ಲ.
ಪ್ಲಾನೇ ಇರಲಿಲ್ಲ.
ಕ್ಲೋಸ್ ಫ್ರೆಂಡು, ಬಟ್ ಇಲ್ಲೇ ನಿಯರ್ ಬೈ ಇತ್ತಲ್ಲ, ನಾವು ನಯನ ಅವ್ರ ಮನೆಗೆ ಹೋಗಿ ಬಂದು.
ರಾಘು ಅಣ್ಣವ್ರು ಇರಲಿಲ್ಲ.
ಹಾಂ, ರಾಘು ಇರಲಿಲ್ಲ ಅನ್ನೋ ಕಾರಣಕ್ಕೆ ಹಾಗೆ ಬಂದ್ವಿ. ಸೊ ಸಮೀರಿಗೆ ಕಾಲ್ ಮಾಡಿದ್ದೆ, ಏ ಬನ್ರಿ, ಇಲ್ಲೇ ಹತ್ರ ಇದ್ದೀರಲ್ಲ, ಬಂದ್ಬಿಟ್ಟು ಹೋಗಿ ಅಂತಂದರು. ಹಾಗೆ ಬಂದ್ವಿ. ನೋಡೋಣ, ಅಲ್ಲಿ ಹೋಗ್ತೀವಿ. ಆ್ಯಕ್ಚುಲಿ ಇದು ಹೊರಗಡೆಯಿಂದ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ ಅಲ್ಲ ಜಾಗ, ಪ್ರೀಶಿಯಸ್ ಆಗಿ ನೆಮ್ಮದಿಯಾಗಿ.
ಹಿಂಗೆ ಕಣ್ಣು ಹಿಂಗ ಅಂತಾರೆ, ಹಿಂಗ.
ನೋಡ್ತಾರೆ, ಯೋಚನೆ ಮಾಡಿ, ಯೋಚನೆ ಮಾಡಿ.
ಕಟ್ ಮಾಡ್ಬಿಡೋಣ.
ಗನ್ ತಗೊಂಡ್ ಕೈಲಿ ಶೂಟ್ ಮಾಡಲ್ಲ, ಕಣ್ಣಲ್ಲೇ ಶೂಟ್ ಮಾಡ್ಬಿಡ್ತಾರೆ ಈಗ.
ಇವಾಗ
ಹಿಂಗೆಲ್ಲ ಹೇಳಿ ಎದುರಿಸ್ತೀರಾ, ಮದ್ವೆ ಆಗಿ ಅಂತೀರಾ?
ಎದುರ್ಸೋದಲ್ಲ, ಆ ತರ ಐತೆ ಅಮ್ಮ.
ರಿಯಾಲಿಟಿ.
ಎದುರಿಸ್ತಾ ಇಲ್ಲ ನಾವು, ಆ ತರ
ಇರೋ ಫ್ಯಾಕ್ಟ್.
ಈಗ ಏನ್ ಮಾಡೋಣ ಹೇಳಿ ನೀವೇ, ಏನ್ ಮಾಡೋಣ ಇದಕ್ಕೆ?
ಕೈ ತೋರ್ಸಿದ್ರೆ ಎಲ್ರಿಗೂ ಗೊತ್ತಾಗೋಯ್ತದೆ, ಕಣ್ಣಾದ್ರೆ
ಸೊಲ್ಯೂಷನ್ ಹೇಳಿ, ಸೊಲ್ಯೂಷನ್ ಹೇಳಿ.
ಹೆಂಗ್ ಮಾಡೋದು?
ಆಗ್ಬೇಕಾ, ಆಗ್ಬಾರ್ದಾ?
ಆಗ್ಲೇಬೇಕು.
ಸರೆಂಡರ್ ಆಗ್ಬಿಡ್ಬೇಕು.
ಕಷ್ಟ ಪಡ್ಲೇಬೇಕು. ಮನುಷ್ಯ ಅಂತ ಹುಟ್ಟಿದ್ಮೇಲೆ ಮದುವೆ ಆಗದೆ ಇರಕ್ ಆಗಲ್ಲ.
ಹೌದು.
ಒಳಕಲ್ಲಿಗೆ ತಲೆ ಕೊಟ್ಬಿಟ್ಟು ಏಟ್ ತಪ್ಪಿಸ್ಕೊಳಕ್ ಆಯ್ತದ?
ದಬ್ಬ ಬೀಳುತ್ತೆ.
ತಪ್ಪಿಸ್ಕೊಳಕ್ ಆಗಲ್ಲ. ಏನು ಮಾಡ್ಬೇಡಿ ಬಂದ್ರೆ ಎಷ್ಟು ಮನೇಲಿ ಕಾಫಿ ಕುಡಿಯೋದು? ಬಕೆಟ್ ತರ್ಲಿಲ್ಲ, ನಾನು ಮರ್ತು ಬಂದ್ಬಿಟ್ಟೆ.
ಹಾ, ಚಪ್ರದಲ್ಲಿ ಕೊಡಕ್ಕಾಗದು.
ಚಪ್ರದಟ್ಟಿಲ್ ಕೊಡಕ್ಕಾಗದು.
ಮದ್ವೆ ಹುಡುಗಿ ಕೊಡ್ತೀನಿ ಬಾತಗಿ.
ಅದೇ ಇಮ್ಯುನಿಟಿ ಬ್ಯಾಲೆನ್ಸ್, ಬ್ಯಾಲೆನ್ಸ್ ಇಲ್ಲದಾಗ ಅಂದ್ರೆ
ನಾನು ಎಲ್ಲಿ ಹೇಳ್ತೀನಿ ಅಲ್ಲೇ ಮದುವೆ ಆಗ್ತಾನಂತೆ ಹೇಳಿರೋದು.
ಅದು ಹೇಳಿ ಸಾಕಾಗ್ಬಿಡಿ ನಂಗೂ ನೋಡ್ ನೋಡ್.
ವಾತ ಮತ್ತೆ ಕಫ ಜಾಸ್ತಿ ಆಗುತ್ತೆ.
ಯಾವ ತರ ಬೇಕು ಹುಡುಗಿ ಹೇಳ್ಬಿಡೋದು.
ಅದು ಜಾಸ್ತಿ ಆದಾಗ ಅದು ರಿಯಾಕ್ಟ್
ಹುಡುಗಿ ಸಾಕು.
ಯಾವ ಥರ ಬೇಕು?
ಹುಡುಗಿ ತರ ಇರ್ಬೇಕಾ
ಅದು ಆಟೋಇಮ್ಯೂನ್ ಡಿಸಾರ್ಡರ್
ಅಲ್ಲ, ಹುಡುಗಿ
ಅಥವಾ
ಅಲ್ವಾ?
ಆಗಿರ್ಬೇಕು.
ಕಣ್ಣಿಲ್ದು ಕೈ ಇಲ್ದು ಏನಿದ್ರು ಪರವಾಗಿಲ್ಲ, ಹುಡುಗಿ
It's not ಕಾಯಿಲೆ ಅಲ್ವಲ್ಲ ಅದು, ಕಾಯಿಲೆ
ಇಷ್ಟು ಮೇಕಪ್ ಇರ್ಬೇಕಾ?
ಅಂತ ಇರ್ಬೇಕು ಕೇಳಿ.
ಆದ್ರೆ.
ಇನ್ಸ್ಟಾಗ್ರಾಮ್ ಅಲ್ಲಿ ಇರಬಾರ್ದು, ವಾಟ್ಸಪ್ ಅಲ್ಲಿ
ಹಲೋ,
ಏ, ಹಂಗೇನಿಲ್ಲ.
ಇರಬಾರ್ದು, ಫೇಸ್ಬುಕ್ ಅಲ್ಲಿ ಇರಬಾರ್ದು.
ಅದೆಲ್ಲ ಅವ್ರೆ ಈಗ.
ಅದೇ ಇವ್ರು ಸಮೀರ್ ಅವ್ರ ಮನೆಯಿಂದ ಕಾಲ್.
ಅದಂತೂ ಕಟ್ ಮಾಡಕ್ಕಾಗಲ್ಲ.
ಸಾಹಿಲ್ಗೆ ಹುಡುಗಿ ನೋಡ್ಬೇಕಂದ್ರೆ ಫೇಸ್ಬುಕ್ ಅಲ್ಲಿ ಇರಬಾರ್ದು, ವಾಟ್ಸಪ್, ಇನ್ಸ್ಟಾಗ್ರಾಮ್ ಅದೆಲ್ಲ ಯಾವುದು ಗೊತ್ತಿರಬಾರ್ದು, ಪ್ರಪಂಚ ಜ್ಞಾನ ಗೊತ್ತಿರಬಾರ್ದು ಅಂತವಳು ಬೇಕಂತೆ.
ಹಾ, ಯಾಕೆ, ಏನಾಯ್ತು? ಹೌದಾ?
ಬ್ರೋ, ಹಂಗೆ ಹೇಳಿದ್ರು ಕೈ ಕಾಲು ಪರವಾಗಿಲ್ಲ.
ಏ ಕೈ ಕಾಲು ಬಂದು ಕೈ ಕಣ್ಣಿಂಗಿದ್ರು ಪರವಾಗಿಲ್ಲ ಅಂತ.
ಪರವಾಗಿಲ್ಲ, ಹೇಳಿದ ಮಾತು ಕೇಳ್ಕೊಂಡು ನೆಮ್ಮದಿಯಾಗಿರ್ಬೇಕು.
ಕಣ್ಣು ಕಾಣದೇ ಇದ್ರು ಪರವಾಗಿಲ್ಲ, ಈ ಪ್ರಪಂಚದ ಜ್ಞಾನ ಇರ್ಬಾರ್ದು ಹುಡುಗಿಗೆ.
ವಾ.
ಪರವಾಗಿಲ್ಲ ಅಂದ್ರೆ ಈ
ಹಾ,
ಜಗಳ ಮಾಡಲ್ಲ, ಬಾಯ್ ಮಾಡಲ್ಲ.
ಫೋನಲ್ಲಿ ನೋಡೋದು ಪಾಡೋದು ಏನು ಇರಬಾರ್ದು.
ಬ್ರೋ, ಒಂದು ಫ್ಯಾಕ್ಟ್ ಕ್ವೆಶನ್ ಕೇಳ್ತೀನಿ ಅಮ್ಮ, ನಿಮ್ಮನ್ನೇ ಕೇಳೋಣ. ಈ ಒಂದೇ ಮನೇಲಿ ಅಣ್ಣ ತಮ್ಮ ಹುಟ್ಟಬಾರ್ದು, ತುಂಬಾ ಕಷ್ಟ, ಇಬ್ರು ಬೆರೆಯಲ್ಲ, ಹಾಗೆ ಹೀಗೆ ಅಂತಾರಲ್ಲ, ನಿಮ್ಗೆ ಹೆಂಗ್ ಅನ್ಸುತ್ತೆ?
ಆದ್ರೆ ಇವತ್ತ ಇದ ಫಸ್ಟ್ ಕೇಳ್ತಿರಪ್ಪ ನಾನು.
ಅಣ್ಣ ತಮ್ಮಂದ್ರು ಎಷ್ಟೋ ಜನ ಅವ್ರೆ,
ಹಾ,
ಇವರಿಬ್ರು ಅವರಪ್ಪ, ಇವನ್ ತಮ್ಮ ಅವನೇ, ಇಬ್ರು ಒಂದು ಒಂದು ಅಲ್ಲ,
ಅವನು ಊರಲ್ಲಿ ಇದ್ದಿದ್ದಲ್ಲ.
ಏನ್ ಹೇಳಿ?
ಒಟ್ಟಿಗೆ ಇಬ್ರು ಒಂದ್ಸಲ ಇದ್ದದ್ ನೋಡೇ ಇಲ್ಲ ನಾನು.
ಎಲ್ಲ ಬೆಳೆದ್ರು ಕಿತ್ತಾಡಲ್ಲ ಅಣ್ಣ ತಮ್ಮದಿರು. ಏನೋ ಒಂದಿನ ಕಿತ್ತಾಡ್ತಾರ ಪ್ರೀತಿಗೆ.
ನಾವು ಕಿತ್ತಾಡ್ತೀವಿ.
ಕಿತ್ತಾಡೋದು ನಮ್ಮ ಮಕ್ಳು ಕಡಿಮೆನೆ, ಅಂತಾವೆ.
ಇವ್ರು ಕಿತ್ತಾಡೋದಿರ್ಲಿ, ಒಬ್ರಿಗೊಬ್ರು ಸಿಗದೇ ಇಲ್ಲ.
ಅದೇ ಅಲ್ವಾ
ಆ ಥರ ಹಂಗಂತ ಹೇಳಿ ನಾವ್
ಒಂದೊಂದ್ ಕಡೆ
ಬಾಂಡಿಂಗ್.
8 ಜನಪ್ಪ ನಮ್ಮ ಅಪ್ಪ ಅಮ್ಮನಿಗೆ.
ನಾವ್ 12 ಜನ, ನಾವ್ 12 ಜನ,
4 ಹೆಣ್ಣು 4 ಗಂಡು ಹೆಂಗಿರ್ಬೋದು?
ಒಳ್ಳೆ
ಅಲ್ಲ, ಆಫೀಸ್ಗಿಂತ ಜಾಸ್ತಿ ಮನೇಲೆ ಕೆಲಸ ಮಾಡೋರೆ.
12 ಜನ
12 ಜನ,
ಕೊಡು ಮತ್ತೆ ಮಾಡ್ಬಾರ್ದ್ರಿ.
ಆಫೀಸ್
8 ಜನ 12 ಜನ. ಅಬ್ಬಬ್ಬಬ್ಬಬ್ಬಬ್ಬ.
12 ಜನದೊಳಗ್ ಬೆಳೆದ್ ಬಂದಿರಕ್ಕ ನಾನು.
ನಾವು ಹೆಂಗ್ ಗೊತ್ತಾ, ಎಷ್ಟು ಕಿತ್ಲಾಡ್ತಿರೋ ಅಷ್ಟೇ ಮತ್ತೆ ಪ್ರೀತಿ. ಮತ್ತೆ ಫೋನ್ ಮಾಡಿ ಏನಾದ್ರೆ ಓಡೋಗ್ತೀವಿ. ನಮ್ಮ ಮನೇಲಿ
ಸಾಕು ಕೆಲಸ
ಈಗ
ಅಷ್ಟೇ. ಇವಾಗ ನಮ್ಮ ತಮ್ಮ ನಮ್ಮ ಅಣ್ಣ ರೇಜ್ ಆಗ್ಬಿಟ್ರೆ, ಏ ಬರ್ಬೇಡ ನಮ್ಮ ಮನೆಗೆ ಅಂತೀರಾ, ಮತ್ತೆ ಇರ್ತೀವಿ.
ರೀ ರೀ ಇಲ್ಲಿ ಕೇಳಿ, ಬೆಣ್ಣೆ ತರ ಮಾತಾಡೋರಲ್ಲಿ ಸ್ವಲ್ಪ ನಾಗರಾವ್ ತರ ಇಶ ಇರ್ತದೆ. ಯಾರು ಕಿತ್ತಾಡ್ತಾರೆ ಪ್ರೀತಿ ಜಾಸ್ತಿ ಇರ್ತದೆ.
ಇದೆ ಇದೆ, ಇಬ್ರಲ್ಲಿ ತುಂಬಾ ಪ್ರೀತಿ ಇದೆ.
ಇನ್ಮೇಲೆ ನಾನು ನಿನ್ ಜೊತೆ ದಿನ ಕಿತ್ತಾಡ್ಬೇಕು.
ದಿನ ಕಿತ್ತಾಡೋದೊಂದಲ್ಲ, ನಾವ್ ಹಂಗ ಅನ್ಕೋತೀವಿ,
ಬೇಡವಂತೆ.
ಇವ್ರದ್ದು ಕಿತ್ತಾಡೋದಲ್ಲ, ನಮ್ಮ ಮಕ್ಳದ್ದು ಮುನ್ಸ್ಕೊಳ್ಳೋದು ಜಾಸ್ತಿ.
ಏ ಹೋಗ ಏ ಹೋಗ ಅನ್ಬಿಟ್ಟು.
ಒಂದ್ ಗಂಟೆ 2 ಗಂಟೆ ಅಮ್ಮ ಅಂತಿರೋದು.
ನಮ್ಮ ಮೇಡಮ್ ಮನೆ ಕಾರ್ಡ್ ಕೊಡಕ್ ಹೋಗಿದ್ದೀನಿ, ಆ ಓನರ್ ಮದ್ವೆ ಮಾಡ್ಬಿಟ್ಟು ಕಾರ್ಡ್ ಏನೋ ಕೊಂಚಕ್ ಬಂದಿದ್ದೀನಿ ಇನ್ನೊಬ್ಬ ಮಗನ್ಗ ಅಂತವಳೆ. ಅಯ್ಯ ನನ್ ತಲೆ ತಿರುಗೋಯ್ತು, ಇಲ್ಲ ಮನೊಂದೇ ಅಂದ್ರೆ ಆಗೋಯ್ತಲ್ಲ.
ಇಲ್ಲ, ನಾನು ಅವತ್ತು ಅವಾರ್ಡ್ ಫಂಕ್ಷನ್ ಅಲ್ಲೇ
ನಾನು ಹಂಗೆ ಅನ್ಕೊಂಡೆ, ರೀಲ್ಸ್ ನೋಡಿ ಅನ್ಕೊಂಡೆ ನಾನು.
ಪ್ರೀ ವೆಡ್ಡಿಂಗ್ ಅದು ಜನ ರೀಲ್ಸ್ ನೋಡ್ಬಿಟ್ಟು ಆಗ್ಬಿಟ್ಟಿದೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಹೇಳಿದ್ನಲ್ಲ. ಇದು ನಮ್ಮ ಸಮೀರ್ ಅವ್ರ ಫ್ಯಾಮಿಲಿ ಆ್ಯಂಡ್ ಕ್ಯೂಟೆಸ್ಟ್ ಫ್ಯಾಮಿಲಿ. ತುಂಬ ಒಂದು ಒಳ್ಳೆ ಫ್ರೆಂಡ್ಲಿಯಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು. ಆ್ಯಂಡ್ ಅದನ್ನು ತೋರ್ಸೋದಕ್ಕೋಸ್ಕರ ನಾವೇನು ಬ್ಲಾಗ್ ಮಾಡಲಿಲ್ಲ. ನಾವು ಬಂದಿದ್ವಲ್ಲ ತುಂಬ ವರ್ಷ ಆದಮೇಲೆ. ಆ್ಯಂಡ್ ಮೋರ್ ಎವರ್ ನಾವು ಹೊರಗಡೆನೇ ಅಷ್ಟೇ ಸಿಕ್ಕಿದ್ದು, ಮನೆಗೆ ಬಂದಿರಲಿಲ್ಲ. ಸೊ ಫಸ್ಟ್ ಟೈಮ್ ಮನೆಗೆ ಬಂದಿದ್ದು, ತುಂಬ ಖುಷಿ ಆಯಿತು. And thank you so much.
Thank you, thank you for coming.
ಸಿಗೋಣ ಆದಷ್ಟು ಬೇಗ ಮತ್ತೆ.
Time ಮಾಡ್ಕೊಂಡು ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. Thank you.
So ಬರೋಣ, ಮತ್ತೆ ಸಿಗುವ ಅಮ್ಮ.
ಆಯ್ತು, ಇನ್ನೇನು.